ಬಹುಶಃ ನೀವು ಎಲ್ಲರೂ ಮೊಬೈಲ್ ಯಾಕೆ ಮಲ್ಲಯ್ಯ ಮುತ್ತೆಯವ್ರದ್ದು ಅಪ್ಡೇಟ್ ಎಲ್ಲರಿಗೂ ಬರ್ತದ. 31ನೇ ತಾರೀಕಿಗೆ ಬೆಂಗಳೂರದಾಗ ಒಂದು ದೊಡ್ಡ ಕಾರ್ಯಕ್ರಮ ಇತ್ತು. ಕನ್ನಡ ಸೇನೆ ರಾಜ್ಯಾಧ್ಯಕ್ಷರವರು, ಅಂದ್ರೆ ಕನ್ನಡ ಬಗ್ಗೆ ಹೋರಾಟ ಒಂದು 40 ವರ್ಷದಿಂದ ಈ ನಾಡು ನುಡಿ ಜಲ ಬಗ್ಗೆ ಒಂದು ಹೋರಾಟ ಮಾಡ್ತಕ್ಕಂಥ ಒಂದು ವ್ಯಕ್ತಿ ಬೆಂಗಳೂರಿಂದ ಬಂದಾರ, ಕೆ ಕುಮಾರ್ ಅಂತೇಳಿ ಅವ್ರ ಹೆಸರು. 31ನೇ ತಾರೀಕಿಗೆ ಬೆಂಗಳೂರದಾಗ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಮಲ್ಲಯ್ಯ ಮುತ್ತಿಯವರಿಗೆ ಬೆಂಗಳೂರಿಗೆ ಕರ್ಕೊಂಡು ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅಂತ ಗಣ್ಯ ವ್ಯಕ್ತಿಗಳು ಇವತ್ತು ನಮ್ಮ ಕೊಹಿನೂರು ಗ್ರಾಮಕ್ಕೆ ಬಂದಿದ್ದಾರೆ. ಅದಕ್ಕೆಲ್ಲರ ವತಿಯಿಂದ ಅವರಿಗೆ ಒಂದು ಸ್ವಾಗತ ಮತ್ತು ಧನ್ಯವಾದ ಹೇಳ್ತಾ ಇದ್ದೀವಿ. ಅವರ ಕಾರ್ಯಕ್ರಮ ಮಾಡಿ ಅಲ್ಲಿಗೆ ಬಿಟ್ಟಿಲ್ಲ. ಅಪ್ಪರೇ, ನಾನು ನಿಮ್ಮ ದರ್ಶನ ಹಿನಾನು ತೋಗ್ತೀನಿ, ಹುಣ್ಣಿದಿಂದ ಬಿಗವನಕ್ಕೆ ಬಂದು ತೋಗ್ತೀನಿ ಅಂತೇಳಿ ಇವತ್ತು ಬಿಗವನಕ್ಕೆ ನಡೆದಾರತ್ತ ಅವ್ರ ಜೊತೆ ಇವತ್ತು ಬೆಂಗಳೂರಿಂದ ಅವರು. ಅಂತ ಕೆ ಆರ್ ಕುಮಾರ್ ಅವರು ಯಾಕ ಒಂದು ವ್ಯಕ್ತಿ ಒಂದು ಪೂಜ್ಯರ ಜೊತೆ ಅಷ್ಟು ಒಡನಾಟ ಕಮ್ಮದಿಂದ ಯಾಕೆ ಹೊಂದ್ಕೋತಾರಂದ್ರ ಅಂತ ಒಂದು ಪೂಜ್ಯ ಅಪ್ಪವ್ರು ನಮಗೆ ಇವತ್ತು ಅದಾರ ಅವರು. ಯಾಕಂದ್ರ ಇವತ್ತು ಭಾರತ ಮಾತಾ ಒಂದೇನು ಸಂಘಟನೆ ಕಟ್ಕೊಂಡು ಅವ್ರು ಯಾವುದೇ ಒಂದು ಜಾತಿ ಸಂಘಟನೆ ಅಲ್ಲ, ಒಂದು ಧರ್ಮ ಸಂಘಟನೆ ಅಲ್ಲ, ಯಾವುದೇ ಪಕ್ಷ ಸಂಘಟನೆ ಅಲ್ಲ. ಈ ಭಾರತ ಮಾತಾ ಅಂದ್ರೆ ಈ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಧರ್ಮದವರು, ಎಲ್ಲಾ ಜಾತಿದವರು ಅವರ ರಕ್ಷಣೆ ಮಾಡ್ತೀನಿ ಅಂತೇಳಿ ಇವತ್ತು ಒಂದು ಯೋಧನಾಗಿ ಯಾವಾಗ ಗಡಿದಾಗ ನಾವು ಬಾರ್ಡರ್ದಾಗೆ ನೋಡ್ತೀವಿ ಸೈನಿಕರೇನು ಹೋರಾಟ ಮಾಡ್ಲತ್ತಾರ. ನಮ್ಮ ಭಾರತ ದೇಶದಾಗ ಇವತ್ತು ಏನಾದರೂ ನಮ್ದು ದೇಶ ಸಲುವಾಗಿ ಯಾರಾದರೂ ಒಂದು ಮಾಡ್ಬೇಕು ಎಲ್ಲರಿಗತೆ ಹೋರಾಟ ಮಾಡ್ತಾರಂದ್ರೆ ಅದು ಹವಾ ಮಲ್ಲಿನಾಥ್ ಮಹಾರಾಜರು ಒಬ್ರೇ. ಅವ್ರ ಬಳಿ ಯಾವುದೇ ಜಾತಿ ಇಲ್ಲ, ಯಾವುದೇ ಧರ್ಮ ಇಲ್ಲ, ಎಲ್ಲರಿಗೂ ಕೂಡ ತನ್ನ ಮಕ್ಕಳು ಹಂಗ ಎಲ್ಲರಿಗೂ ಪ್ರೀತಿಯಿಂದ ನೋಡ್ರಿ ಇವತ್ತು ಎಷ್ಟು ಸಿಂಪಲ್ದಾಗ ಎಷ್ಟು ಆರಾಮಾಗಿ ಬಂದು ಕೂತಾರೆ. ಈ ರೀತಿ ಯಾವ ಮುಖ್ಯದವ್ರು ಬಂದು ಕೂಡ್ತಾರೆ ನಮ್ಮ ಏನಪ್ಪ ನಾಳೆಗೆ ದೊಡ್ಡ ಪ್ರೋಗ್ರಾಮ್ ಅದ ಅಂತ. ಆದ್ರೂ ಬಿಗ್ವಾನ್ ನಾಳೆ ಹುಣ್ಣಿ ಬಿಗ್ವಾನ್ದಾಗ ಅಲ್ಲಿ ದೊಡ್ಡ ಕಾರ್ಯಕ್ರಮ, ಆದ್ರೂ ಕೂಡ ಇವತ್ತು ಆರಾಮಾಗಿ ಏನೂ ಟೆನ್ಷನ್ ಇರಲ್ಲ ಅವ್ರಿಗೆ. ನಾವೇ ಸುಮ್ಮ ಇದು ಮಾಡ್ಕೊ ನೋಡ್ರಿ ಎಷ್ಟು ಆರಾಮಾಗಿ ಬಂದು ಕೂತಾರ. ಇಂಥ ಪೂಜ್ಯರು ನಾವು ಸನಿ ಬಂದ್ರ ನಮಗೂ ಕೂನ ಒಂದು ಮೈಂಡ್ ಇದು ಆಗ್ತದ, ನಮಗೂ ಇದು ಆಗ್ತದ. ಹೇಳ್ತಾರೆ ಎಲ್ಲರೂ ಮುತ್ತಿಯವ್ರೀಗ ಸೌಕರ್ಯ ಎಲ್ಲ ಭಾಳ ಜನ ಕೇಳಿರಿ ಯಾವ ಮುತ್ತಿಯವ್ರ ದರ್ಶನ, ನಾವು ಯಾರನ್ನೂ ಟೀಕಾ ಮಾಡಲ್ಲ. ಹವಾ ಮಲ್ಲಿನಾಥ್ ಮಹಾರಾಜರು ಒಂದೇ ಹೇಳ್ತಾರ, ನೀವು ಶ್ರೀಮಂತ ಆಗ್ಬೇಕೈತಂದ್ರ, ನೀವು ಸೌಕರ್ಯ ಆಗ್ಬೇಕೈತಂದ್ರ ಏನು ಕೈದಾಗ ಬಂಗಾರ ಉಂಗುರ ಲಾಕೆಟ್ ಹಾಕೊಂಡವ್ರು ಶ್ರೀಮಂತ ಆಗಲ್ಲ. ಯಾರನ್ನ ಮನಿಗೆ ಹಸದ್ ಬರ್ತಾರ, ನೀರಡಿಕೆ ಬರ್ತಾರ, ಅವ್ರಿಗೆ ನೀವು ದಾನ ಮಾಡ್ರಿ, ನೀವೇ ಶ್ರೀಮಂತರಾಗ್ತಿರತ್ತೆ ಹವಾ ಮಲ್ಲಿನಾಥ್ ಮಹಾರಾಜರು ಸಂದೇಶ ಆಗ್ತದ. ಇಂಥ ಮಹಾರಾಜರು ನಮಗ್ ಮುತ್ತಿಯವ್ರು ಎಲ್ಲೂ ಸಿಗಲ್ಲ. ಅದಕ್ಕೆ ಇವತ್ತು ಏನ್ ನಮ್ಮದು ಬೆಂಗಳೂರಿಂದ ಬಂದಾರ ಕೆ ಕುಮಾರ್ ಅಂತ. ಅವ್ರು ಕೆ ಕುಮಾರ್ ಅಂದ್ರೆ ಏನೋ ಅವ್ರು ಹೇಳಿದ್ರು, ನನಗೆ ಬೆಂಗಳೂರಿನಾಗೆಲ್ಲ ಕನ್ನಡ ಕುಮಾರಿ ಅಂತಾರ ಅಂತೇಳಿ. ಯಾಕಂದ್ರೆ ಕನ್ನಡ ಬಗ್ಗೆ ಹೋರಾಟ, ಈ ನಮ್ಮ ಕನ್ನಡ ನೆಲದ ಬಗ್ಗೆ, ಈ ಕನ್ನಡದ ಭಾಷೆದ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ, ಜಲದ ಬಗ್ಗೆ ಒಂದು ಏನರ ವಿಷಯ ಬಂದಾಗ ಬೆಂಗಳೂರಿನಾಗ ದಿಟ್ಟವಾಗಿ ಹೋರಾಟ ಕರ್ನಾಟಕದಾಗ ಅದೇ ನಮ್ಮ ಕರ್ನಾಟಕ ರಾಜ್ಯ ತುಂಬ ಕನ್ನಡ ಸೇನೆ ಅಂತ ಒಂದು ಸಂಘಟನೆ ಮಾಡಿ ಅದು ರಾಜ್ಯಾಧ್ಯಕ್ಷರಿದಾರ. ಅವ್ರನ್ನೂ ಕೂಡ ಇವತ್ತು ಹವಾ ಮಲ್ಲಿನಾಥ್ ಮಹಾರಾಜರ ಸಂಘಟ ಬಂದಿದಾರ ಬಿಗ್ವಾನ್ಕೆ ದರ್ಶನ ತಗೋಬೇಕಂತೇಳಿ. ನಾವೆಲ್ಲ ಮೊಬೈಲ್ದಾಗ ನೋಡಿದೇವ್ರಿ ಅಪ್ಪರೇ, ದೊಡ್ಡದು ಕಾರ್ಯಕ್ರಮ ಮಾಡಿದ್ರು. ನಮಗರ ಬರ್ಲಿಕ್ಕೆ ಆಗಿಲ್ಲ ಬೆಂಗಳೂರಿನಾಗ, ಎಷ್ಟು ಮಂದಿ ನೋಡಿರೋ ಗುರ್ತಿಲ್ಲ. ಮೊಬೈಲ್ದಾಗ ವಿಡಿಯೋ ಬಂದಿತ್ತು.
ಎಲ್ಲರೂ ನೋಡಿದೆವು, ಬೆಂಗಳೂರಿನಾಗ ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ. ಏನಂದ್ರೆ, ನಮಗೆಲ್ಲೋ ಸಿರ್ಸಲಕ್ಕೆ ಹೋಗದ್ದ, ಮತ್ತೆಲ್ಲೋ ಹೋಗಿ ನಾವು ಸ್ವರ್ಗಕ್ಕೆ ಹೋಗ್ಬೇಕಂತೇಳಿ ಆಸೆ ಪಡ್ತೀವಿ. ಕಾಶಿ ಹೋಗ್ಬೇಕಂತೇಳಿ ಆಸೆ ಪಡ್ತೀವಿ. ಅದು ಒಂದ್ಸಲ ಹೆಂಗಾಗಿತ್ತಂದ್ರೆ, ಇರುವಿಗೆ ಬಿ ಆಸೆ ಹುಟ್ಟಿತ್ತು. ಸಣ್ಣ ಇರುವು ಇರ್ತದಲ್ಲ, ಆ ಇರುದ್ ಜೀವನ ಏಟ್ರಿ, ಭಾಳ ಆದ್ರೆ ಒಂದು 4-5 ದಿನ, 7-8 ದಿನ. ಯಾಕೆ ಯಾರ ಕಾಲ್ ಕೊಟ್ರಂದ್ರೆ ಸತ್ತೇ ಹೋಗ್ತದ ಪಾಪ ಅದು ಇರು. ಅದು ಕಾಶಿ ಕೊಯ್ನೂರದಿಂದ ಅದು ಕಾಶಿಗೆ ಹೋಗ್ಬೇಕಂತೇಳಿ ಆಸೆ ಮಾಡಿತ್ತಂತ ಇರು. ಹೋಗ್ಲಿಕ್ಕೆ ಸಾಧ್ಯ ಅದೇನದು? ನಡು ಹೋಗಳಿ ಏಸ್ ಮಂದಿ ತುಳಿದು ಖಲಾಸ್ ಮಾಡ್ತಾರ ಅದಕ್ಕೆ. ಅದು ಏನು ಪ್ಲಾನ್ ಮಾಡ್ತದ, ಕಾಶಿಗೆ ಒಬ್ಬ ನಡೆದೀನಂತ. ಯಾರಂತಾರೋ, ಈ ನಮ್ದು ಗರಡ್ಕರ್ ಜಗನ್ನಾಥರ ಅಂತ ತಿಳ್ಕೊರಿ. ಇವ್ರು ಕಾಶಿಗೆ ಹೋಗ್ಬೇಕಂತೇಳಿ ನಡೆದಿರು. ಇವ್ರ ಮನೆಯಿಂದ ಇರುವಿ ಖೂನ ಐತಿ, ಇವ್ರು ಕಾಶಿಗೆ ನಡೆದಾರ ಅಂತೇಳಿ. ಅವ್ರೇನು ಬಟ್ಟಿ ಎಲ್ಲ ಪ್ಯಾಕ್ ಮಾಡಿ ಇಟ್ಟಿರ್ಲ, ಆ ಸುಟ್ಕೇಸ್ನಾಗ ಹೋಗಿ ಕೂತದು ಇರು. ಏನ್ ಮಾಡ್ತು? ಸುಟ್ಕೇಸ್ದಾಗ ಹೋಗಿ ಕೂತು. ಯಾಕೆ ಇವ್ರು ಕಾಶಿಗೆ ನಡೆದಾರ ಅಂದ್ರೆ ನಾನು ಹೋಗಿ ಕಾಶಿಗೆ ಮುಟ್ತೀನಿ ಅಂತೇಳಿ. ಹಂಗೆ ಇವ್ರು ಸುಟ್ಕೇಸ್ ಏನು ಅದಕ್ಕೆ ಕಾಶಿಗೆ ಹೋಗ್ಲಿಕ್ಕೆ ಇರುವಿಗೆ ಆಧಾರ ಐತಲ್ಲ, ಹಂಗೆ ನಾವು ಸ್ವರ್ಗಕ್ಕೆ ಹೋಗ್ಬೇಕಾಯ್ತು, ಪರಮಾತ್ಮನ ಬಲ್ ಹೋಗ್ಬೇಕಾಯ್ತು ಅಂದ್ರೆ ನಮಗೆ ಬೇರೆ ಅಲ್ಲಿಗೆ ಹೋಗ್ಲಿಕ್ಕಾಗಲ್ಲ, ದಾರಿ ಒಂದೇ ಅದ. ಹವಾ ಮಲ್ಲಿನಾಥ ಮಹಾರಾಜರದು ಆಶೀರ್ವಾದ ಸಿಗ್ತಂದ್ರೆ ನಾವು ಅಲ್ಲಿ ಮ್ಯಾಗ ನಮಗೆ ಪರಮಾತ್ಮನ ಬಲ್ ಹೋಗ್ಲಿಕ್ಕೆ ಸಾಧ್ಯ ಅದ. ಯಾಕಂದ್ರೆ ನಮಗೆ ಅಲ್ಲಿಗೆ ಹೋಗ್ಲಿಕ್ಕಾಗಲ್ಲ, ಸ್ವರ್ಗಕ್ಕೆ ಹೋಗೋಕ್ಕಾಗಲ್ಲ, ಪರಮಾತ್ಮನ ಬಲ್ ಹೋಗೋಕ್ಕಲ್ಲ. ನಿಜವಾದ ಪರಮಾತ್ಮ, ಮಾತನಾಡ್ತಕ್ಕಂಥ ಪರಮಾತ್ಮ, ನಡೆದಾಡುವ ಪರಮಾತ್ಮ ಇವತ್ತು ನಮಗೆ ಯಾರಾದ್ರೂ ಇದ್ರೆ ಅದು ಹವಾ ಮಲ್ಲಿನಾಥ ಮಹಾರಾಜರು ಮಾತ್ರ ಅದಾರ ಅಂತ ಹೇಳ್ತಾ, ಇವತ್ತು ನಮಗೆಲ್ಲರಿಗೂ ಭಾಳ ಇವತ್ತು ಪುಣ್ಯ ಆಯಿತು, ನಮಗೂ ಜನ್ಮ ಪಾವನ ಆಯಿತು. ಹವಾ ಮಲ್ಲಿನಾಥ ಮಹಾರಾಜರು ಬಂದು ನಮಗೇನು ಇವತ್ತ ಆಶೀರ್ವಾದ ಮಾಡಿದ್ರಲ್ಲ, ಅದಕ್ಕೆಲ್ಲ ಕೊಹಿನೂರು ಗ್ರಾಮಸ್ಥರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾ ಒಂದೆರಡು ಮಾತು ಮುಗಿಸ್ತೀನಿ.
Shri hawa mallinaath Maharaj ki jai. Shri hawa mallinaath Maharaj ki jai.